ನನಗೆ ಕಿವಿ ಕಟ್ತಾ ಇದ್ರೆ ಸಾಕು, ಬಡ್ಸ್ ಯಾವಾಗಲೂ ನನ್ನ ಪಕ್ಕದಲ್ಲೇ ಇರಬೇಕು. ಇದೊಂದು ಹುಚ್ಚುತನದ ಒಂದು ಕೆಲಸ ನಂದು. ಆ ಬಡ್ಸ್ನ ತಗೊಂಡು ಕಿವಿಗೆ ಇಟ್ಕೊಂಡು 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 ನಾನೇ ಬೇಕಂತ ಮಾಡ್ಕೊಂಬಿಟ್ಟಿದ್ದೀನಿ ಅದನ್ನು. ಆರೋಗ್ಯ ಮೊದಲು ಇಂಪಾರ್ಟೆಂಟು. ಸೊ ನನಗೆ ಡಿಗ್ರಿ ಓದೋ ಟೈಮಿಂದನೇ ಸ್ವಲ್ಪ ಕಣ್ಣು ದೂರದೃಷ್ಟಿ ಸ್ವಲ್ಪ ಕಮ್ಮಿ ಇತ್ತು. ಆವಾಗೂ ಪರವಾಗಿರಲಿಲ್ಲ, ಬಟ್ ಬರ್ತಾ ಬರ್ತಾ ಏನಾಗ್ತಿದೆ ಗೊತ್ತಾ, ಅದು ದೃಷ್ಟಿ ಜಾಸ್ತಿ ಇದಾಗ್ತಿದೆ. ಏನೇನೂ ಕಾಣಿಸ್ತಾ ಇಲ್ಲ, ಮುಂದೆ ನೋಡಿದ್ರೆ ಏನು ಅಂತಲೇ ಗೊತ್ತಾಗಲ್ಲ. ಅಂದರೆ ಹತ್ರ ಎಲ್ಲ ನೀಟಾಗಿ ಕಾಣಿಸುತ್ತೆ, ಬೋರ್ಡ್ ಆಗಿರ್ಬೋದು, ಒಂದು ಸೂಜಿಗೆ ದಾರ ಹಾಕೋದಾಗಿರ್ಬೋದು, ಎಲ್ಲ ನೀಟಾಗಿ ಕಾಣಿಸುತ್ತೆ. ಅದೇನೋ ಗೊತ್ತಿಲ್ಲ, ದೂರ ದೂರ ಹೋಗ್ತಾ ಇರ್ಬೇಕಾದ್ರೆ ಆ ಬೋರ್ಡ್ಗಳೇ ಸರಿಯಾಗಿ ಕಾಣಿಸಲ್ಲ, ಅದು ಏನಿದೆ ಅಂತಲೂ ಅರ್ಥ ಆಗಲ್ಲ. ಹಂಗೆ
ಮಮ್ಮಿ ಬಟ್ಟೆ ಒಗೆದು ಬರ್ತಾ ಇದೆ.
ಕಿವಿ ನೋವಾಗೈತೆ ಅಂದರೆ ಕೋಲ್ಡ್ ವೆದರ್ಗೆ ಮಲ್ಕೊಂಡ್ರೆ ಸಾಕಾಗೈತೆ. ಹೋಗಿ ಸಾಂಬಾರು ಮಾಡೋಕೆ ಹೋಗಿ ಬಟ್ಟೆ ನೆನೆಸಿರೋದೇ ಮರ್ತ್ಬಿಟ್ಟಿದ್ದೀನಿ.
ಹಾಂ,
ಓ, ಎಷ್ಟೊಂದು ಬಟ್ಟೆ ಐತೆ, ಹೋಗ್ತಾ ಇಕ್ರಿ. ಇವಾಗ ಸಾಂಬಾರು ಮಾಡಬೇಕು. ಕತ್ನಾಗ ಹತ್ನಾಗ ಕುತ್ಕೊಂಡ್ಬಿಟ್ಟೆ. ಅಯ್ಯೋ, ಈ ಕಿವಿ ನೋವು ಸಾಕಾಗ್ಬಿಟ್ಟೈತೆ ಕಣ. ಆ ಡ್ರಾಪ್ಸ್ ಔಟ್ ಮಾಡಕಪ್ಪ, ಕಿವಿ ನೋವು ಬೇಕು. ಎಲ್ಲೈತು ಎಲ್ಲ ನೋವು ಬಂದು ಊತ ಬಂದ್ಬಿಟ್ಟಿತ್ತು. ಈ ಕಿವಿನೇ ನೋವಾಗಿದ್ದು ಎಡಗಡೆದು. ಸೊ ಇದು ಎರಡನೇ ಸಾರಿ. ಯಾಕೆ ಇದು ಪದೇ ಪದೇ ಈ ಥರ ಆಗ್ತಿದೆ ಅಂತ ಹೇಳಿದ್ರೆ, ಬಡ್ಸ್ ಯೂಸ್ ಮಾಡೋರಿಗೆ ಗೊತ್ತಿರುತ್ತೆ ಇದೇನು ಪ್ರಾಬ್ಲಮ್ ಅಂತ.
ಬರ್ತಾ ಇದೆ ಹತ್ರ ಹೋದಾಗ.
ಇನ್ಸ್ಟಾಗ್ರಾಮಲ್ಲೆಲ್ಲ ವಿಡಿಯೋಸ್ ಮಾಡ್ತಾರಲ್ಲ.
It's done the cleaning, it's done the cooking. It's done the cleaning, it's done the cooking.
ಹತ್ರದಿಂದ ಮಾಡಬೇಡ, ದೂರ ಬಾ. ಫೋನ್ ಹೆಂಗ್ ಹಿಡ್ಕೊಂತೀಯ? ದೂರ ಬರು ಪೂರ್ವಿ. ಕಿಂಗ್ ಡಾಕ್ಟರ್ ಕಡೆ ಹೋಗ್ಬೇಕು. ರೈಟಾ?
Straight, straight last, straight last.
ಹೆಂಗ್ ಗೊತ್ತಾಗ್ಬಿಡ್ತು ನಿಂಗೆ?
ಅಲ್ಲಿ ಹೇಳಿದ್ರು ಸ್ಟ್ರೈಟ್ ಹೋಗು ಲಾಸ್ಟ್,
ಸ್ಟ್ರೈಟ್ ಹೋಗು, ಲಾಸ್ಟ್ ಹೋಗೋಣ.
ಸ್ಟ್ರೈಟ್ ಹೋಗ್ಬಿಟ್ಟು ಲಾಸ್ಟ್.
ನೀನು ಹಿಂಗೆ ಅಲ್ಲಾಡ್ಕೊಂಡು ಬರ್ಬಾರ್ದು, ನಿಧಾನಕ್ಕಿರು.
ನಾನೇ ಹಿಂದಕ್ಕೆ ಬರ್ಬೇಕು.
ಯಾಕೆ ಹೊಡಿಬೇಕಾ?
ರೂಮಿ ಇಷ್ಟು ಕ್ಲೀನಿಂಗ್, ಇಷ್ಟು ಕ್ಲೀ ಇಷ್ಟು ಕ್ಲೀನಿಂಗ್, ಇಷ್ಟು ಸಡನ್ ಕ್ಲೀನಿಂಗ್, ಇಷ್ಟು ಕುಕ್, ಇಷ್ಟು ಕ್ಲೀನಿಂಗ್, ಇಷ್ಟು ಕುಕ್ಕಿಂಗ್.
ಕೇಳು ಸ್ಕಿನ್ನಲ್ಲಿ ಸ್ಕಿನ್ನಲ್ಲಿ ಅಂತ ಸ್ಕಿನ್.
ಬಿಡಿ, ಆಫ್ ಮಾಡು. ಅಯ್ಯೋ ಸೋಂಬೇರಿ ಮರಿ ನೀನು. ನನ್ನ ತಳ್ಳೋದು ಬಿಟ್ಬಿಟ್ಟು ನೋಡಿ ಓಡಿ ಓಡಿ ಹೋಗಿ ಅಲ್ಲಿ ಕುತ್ಕೋತಾವನೆ. ಏಯ್ ಮಮ್ಮಿನ ತಳ್ಬೇಕಾ ಏನು ಮಾಡಬೇಕು?
ಮೇಡಮ್, ನಮ್ದು ಇಲ್ಲೇ ಅಲ್ಲ, ಬಗಳ್ಕುಂಟೆಲಿ ಕೂಡ ಇನ್ನೊಂದು ಶಾಪ್ ಇದೆ.
ಓಕೆ ಓಕೆ, ನಿಮ್ಮನ್ನು ತೋರಿಸ್ಬೋದಾ?
ಬಗಳ್ಕುಂಟೆ ಅಂದರೆ ಡಿ ಮಾರ್ಟ್ ಇನ್ಸೈಟ್ ಆಪ್ಟಿಕಲ್ಲ.
ನಿಮ್ಮನ್ನು ತೋರಿಸ್ಬೋದಾ?
ಇದನ್ನು ನೋಡ್ಕೊಳ್ಳಿ ಸಾಕು.
ಓಕೆ,
ಯಾರಿಗೆ ಕೊಡ್ತೀರಾ?
ನಂದು ಯೂಟ್ಯೂಬ್ ಚಾನಲ್ ಇದೆ, ನಂದು ಯೂಟ್ಯೂಬ್ ಚಾನಲ್ ಇದೆ.
ಹಾಂ, ಸಿಸ್ಟಮ್ ಮಾಡ್ತೀರಾ?
ಹಾಂ ಸರ್, ಇದು ಇದನ್ನು ಮಾಡಿದ್ರೆ ಎಷ್ಟು ದಿನಕ್ಕೆ ಬರುತ್ತೆ?
ತ್ರೀ ವರ್ಕಿಂಗ್ ಡೇಸ್, ಮಂಡೇ ಕೊಡ್ತೀನಿ.
ಮಂಡೇ ಕೊಡ್ತೀರಾ? ಆವಾಗ ನಾವು ಇಲ್ಲೇ ಬಂದು ತಗೋಬೇಕಾ?
ಹೌದು, ಇಲ್ಲ ಆಗಲಿಲ್ಲ ಅಂದರೆ ನಮ್ದು ಇನ್ನೊಂದು ಅಂಗಡಿ ಅಡ್ರೆಸ್ ಹೇಳ್ತೀನಿ, ಅಲ್ಲಿಗೆ ಬನ್ನಿ.
ಬಗಲ್ಗುಂಟೆಲ್ಲ
ಡಿ ಮಾರ್ಟ್ ನೋಡಿದ್ದೀರಲ್ಲ, ಡಿ ಮಾರ್ಟಿಂದ ರೈಟ್ ಕಟ್ಟಾದ್ರೆ ಎಮ್ ಇ ಲೇಔಟ್ ಬರುತ್ತಲ್ಲ.
ಡಿಮಾರ್ಟ್ ಗೊತ್ತು. ಓಕೆ. ಚಪಾತಿ ಮತ್ತು ಬಿದ್ರುಕಳ್ಳೆ ಸಾಂಬಾರು. ಆ್ಯಕ್ಚುಲಿ ಒಂದಷ್ಟು ಜನ ಕೇಳ್ತಾಯಿದ್ರು, ಯಾಕೆ ಎರಡು ದಿನದಿಂದ ವೀಡಿಯೋ ಹಾಕಿಲ್ಲ, ಆರಾಮಾಗಿದ್ದೀರಾ ಅಂತ. ಆರಾಮಾಗಿದ್ದೀನಿ. ಸೊ ಪೂರಿ ಜೊತೆ ಇವಾಗ ಚಪಾತಿ ತಿಂತಾ ಇರೋದು. ಬಂದು ಒಂದಷ್ಟು ಪಾತ್ರೆ ಇತ್ತು, ಎಲ್ಲ ತೊಳೆದು ಇಷ್ಟೊತ್ತಾಯಿತು. ಹಾಸ್ಪಿಟ್ಲಿಗೆ ಹೋಗಿದ್ದೆ, ಕಿವಿ ನೋವು ಜಾಸ್ತಿ ಆಗಿಬಿಟ್ಟಿತ್ತು. ಆಮೇಲೆ ಪೂರ್ವಿಗೂ ಸ್ವಲ್ಪ ಕತ್ತತ್ರ ಎಲ್ಲ ಸ್ಕಿನ್ ಅಲರ್ಜಿ ಥರ ಆಗಿತ್ತು, ಅದೇನು ಅಂತ ಗೊತ್ತಿಲ್ಲ ನನಗೂ. ಸೊ ಹಂಗಾಗಿ ಅವನಿಗೂ ತೋರಿಸ್ಕೊಂಡು ನಾನು ಕಿವಿ ಟೆಸ್ಟು ಮತ್ತು ಕಣ್ಣು ಟೆಸ್ಟ್ ಕೂಡ ಮಾಡಿಸ್ಕೊಂಡು ಬಂದೆ. ಸೊ ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಂಗಾಗಿ ಕಣ್ಣನ್ನು ತೋರಿಸ್ಕೊಂಡು ಬಂದಿದ್ದೀನಿ ಇವಾಗ. ಅದು ದೂರದೃಷ್ಟಿ ಕಾಣಿಸಲ್ಲ, ಹತ್ರದಲ್ಲಿ ನೀಟಾಗಿ ಕಾಣಿಸುತ್ತೆ ಎಲ್ಲನೂ, ಬಟ್ ದೂರದೃಷ್ಟಿ ಕಾಣಿಸ್ತಾ ಇಲ್ಲ. ಅದಕ್ಕೆ ಒಂದು ಸ್ಪೆಕ್ಸ್ ಹೇಳಿದ್ದಾರೆ, ಅದನ್ನೇ ಮಾಡಿಸ್ಕೊಬರಕ್ಕೆ ಹೋಗಿದ್ದೆ. ಸ್ವಲ್ಪ ಕಾಸ್ಟ್ ಆಯಿತು, ಏನು ಮಾಡೋಕ್ಕಾಗುತ್ತೆ, ಆರೋಗ್ಯ ಮೊದಲು ಇಂಪಾರ್ಟೆಂಟು. ಸೊ ನನಗೆ ಡಿಗ್ರಿ ಓದೋ ಟೈಮಿಂದನೇ ಸ್ವಲ್ಪ ಕಣ್ಣು ದೂರದೃಷ್ಟಿ ಸ್ವಲ್ಪ ಕಮ್ಮಿ ಇತ್ತು. ಆವಾಗೂ ಪರವಾಗಿರಲಿಲ್ಲ, ಬಟ್ ಬರ್ತಾ ಬರ್ತಾ ಏನಾಗ್ತಿದೆ ಗೊತ್ತಾ, ಅದು ದೃಷ್ಟಿ ಜಾಸ್ತಿ ಇದಾಗ್ತಿದೆ. ಏನೇನೂ ಕಾಣಿಸ್ತಾ ಇಲ್ಲ, ಮುಂದೆ ನೋಡಿದ್ರೆ ಏನು ಅಂತಲೇ ಗೊತ್ತಾಗಲ್ಲ. ಅಂದರೆ ಹತ್ರ ಎಲ್ಲ ನೀಟಾಗಿ ಕಾಣಿಸುತ್ತೆ, ಬೋರ್ಡ್ ಆಗಿರ್ಬೋದು, ಒಂದು ಸೂಜಿಗೆ ದಾರ ಹಾಕೋದಾಗಿರ್ಬೋದು, ಎಲ್ಲ ನೀಟಾಗಿ ಕಾಣಿಸುತ್ತೆ. ಅದೇನೋ ಗೊತ್ತಿಲ್ಲ, ದೂರ ದೂರ ಹೋಗ್ತಾ ಇರ್ಬೇಕಾದ್ರೆ ಆ ಬೋರ್ಡ್ಗಳೇ ಸರಿಯಾಗಿ ಕಾಣಿಸಲ್ಲ, ಅದು ಏನಿದೆ ಅಂತಲೂ ಅರ್ಥ ಆಗಲ್ಲ. ಹಾಗಾಗಿ ಒಂದು ಸ್ಪೆಕ್ಸಿಗೆ ಇವತ್ತು ಎಲ್ಲ ತೋರಿಸಿ, ಅದು ಎರಡೆರಡು ಸಾರಿ ಟೆಸ್ಟ್ ಮಾಡಿಸಿದ್ದು ಕಣ್ಣಿಂದು ಎಲ್ಲ ಮಾಡಿಸಿ. ಅವ್ನು ತಿಂತಾಯಿಲ್ಲ ಚಪಾತಿ, ಒಂದು ಚಪಾತಿ ಹಾಕಿದ್ರೆ ತಿಂತಾನೆ ಇಲ್ಲ, ಕೂತ ನೋಡು. ನಾನ್ ವೆಜ್ ಬಿಟ್ಟರೆ ಇನ್ನೇನು ತಿನ್ನಲ್ಲ ನಾಯಿ, ಏನು ಮಾಡಬೇಕು? ನಾನ್ ವೆಜ್ಜು ಎಗ್ಗು ಎರಡು ಇಟ್ಕೊಂಡಿರ್ತೈತೆ ಆಪ್ಷನಲ್ಲಾಗಿ.
ಸೊ ಇವಾಗ ಅದಕ್ಕೆ ಹಾಸ್ಪಿಟ್ಲದ್ದೇ ಆಯಿತು ಇವತ್ತು ಕತೆ ಎಲ್ಲ. ಸೊ ಅದಾದಮೇಲೆ ಬಂದು ಮನೆಗೆ ವೀಡಿಯೋ ಕೂಡ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ ಎರಡು ದಿನದಿಂದ. ಸ್ವಲ್ಪ ಇದೆ, ಈ ಕಪ್ಪಳ ಎಲ್ಲ ನೋವು ಬಂದು ಊತ ಬಂದುಬಿಟ್ಟಿತ್ತು. ಈ ಕಿವಿನೇ ನೋವಾಗಿದ್ದು ಎಡಗಡೆದು. ಸೊ ಇದು ಎರಡನೇ ಸಾರಿ. ಯಾಕೆ ಇದು ಪದೇ ಪದೇ ಈ ಥರ ಆಗ್ತಿದೆ ಅಂತ ಹೇಳಿದ್ರೆ, ಬಡ್ಸ್ ಯೂಸ್ ಮಾಡೋರಿಗೆ ಗೊತ್ತಿರುತ್ತೆ ಇದೇನು ಪ್ರಾಬ್ಲಮ್ ಅಂತ. ನನಗೆ ಕಿವಿ ಕಟ್ತಾ ಇದ್ರೆ ಸಾಕು, ಬಡ್ಸ್ ಯಾವಾಗಲೂ ನನ್ನ ಪಕ್ಕದಲ್ಲೇ ಇರಬೇಕು. ಇದೊಂದು ಹುಚ್ಚುತನದು ಒಂದು ಕೆಲಸ ನಂದು. ಆ ಬಡ್ಸ್ನ ತಗೊಂಡು ಕಿವಿಗೆ ಇಟ್ಕೊಂಡು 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 ನಾನೇ ಬೇಕಂತ ಮಾಡ್ಕೊಂಬಿಟ್ಟಿದ್ದೀನಿ ಅದನ್ನು. ಸೊ ಅದಕ್ಕೋಸ್ಕರ ಇವಾಗ ಕತೆ ಹಿಂಗೆ ಆಗ್ಬಿಟ್ಟೈತೆ. ಇದು ಎರಡನೇ ಸಾರಿ ಇನ್ಫೆಕ್ಷನ್ ಆಗಿರೋದು. ಫಸ್ಟ್ ಸಾರಿ ಇನ್ಫೆಕ್ಷನ್ ಆದಾಗ ಕಿಮ್ಸ್ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಆವಾಗಲೂ ಇದೇ ಥರನೇ ಕಿವಿಗೆ ಹಾಕ್ಬಿಟ್ಟು ಅದೇನೋ ಒಳಗಡೆ ಇರೋ ಕಸನೆಲ್ಲ ತೆಗೆದ್ರು. ಇಲ್ಲಿ ಯಾವುದೋ ಒಂದು ಎರಡು ಥರ ಮೆಡಿಸಿನ್ ತಂದ್ಬಿಟ್ಟು ಹಾಕೊಂಡಿದ್ದೆ, ಡ್ರಾಪ್ಸು ಎಲ್ಲನೂ. ಸೊ ಹಂಗಾಗಿ ಅದು ಯೂಸ್ ಆಗಲಿಲ್ಲ. ಆಮೇಲೆ ಎಲ್ಲ ಕಿವಿನ ಕ್ಲೀನ್ ಮಾಡಿ ಮತ್ತೆ ಹೇಳಿದ್ರು, ಇನ್ನೊಂದು ಮೂರು ದಿನ ಬಿಟ್ಕೊಂಡು ಮತ್ತೆ ಬರಬೇಕಾಗುತ್ತೆ ನೀವು ಅಂತ. ಏ ತಿನ್ನು, ಅದ್ರೊಳಗೆ ಬೇರೆ ತರಕಾರಿ ಇದೆಲ್ಲ ಕತೆ ಹೇಳ್ತಾನೆ ಬಂದು. ಒಂದು ತರಕಾರಿನೂ ನೆಟ್ವಾಗ ತಿನ್ನಲ್ಲ ಈ ಮಗು, ಏನು ಮಾಡಬೇಕು ಹೇಳು? ಒಂದು ಈರುಳ್ಳಿ ಟೊಮೊಟೊ ಅಲ್ಲ ಏನು ಏನಾಗಲ್ಲ ತಿನ್ನು. ಏನು ಹೇಳ್ತಾ ಇದ್ದೆ ಮರ್ತೋದ, ಸುಮ್ಮನೆ ಇರೋ ನೀನು, ಕತೆ ಹೇಳ್ಬೇಡ, ತಿನ್ನಮ್ಮ. ಏನಾಯ್ತು ಹೇಳೋ. ಲೇ ನಿನ್ನಿಂದ ನಾನು ಏನು ಹೇಳ್ತಿದ್ದೆ ಅಂತ ನನಗೆ ಮರ್ತೋಯ್ತು ಕಣೋ. ಏನು ಹೇಳ್ತಾ ಇದ್ದೆ? ಓ, ಕಿವಿ ಪ್ರಾಬ್ಲಮ್ದು ಹೇಳ್ತಾ ಇದ್ದೆ. ಬಡ್ಸ್ನ ಜಾಸ್ತಿ ಯೂಸ್ ಮಾಡಬಾರ್ದು ಹೇಳಬೇಕು ಅಂದರೆ. ಈ ಬಡ್ಸು ಯೂಸ್ ಮಾಡೋದು ಒಂದು ಅನಗತ್ಯ ಅಂತ ಹೇಳ್ಬೋದು. ಆ್ಯಕ್ಚುಲಿ ಬಡ್ಸ್ನ ಜಾಸ್ತಿ ಯೂಸ್ ಮಾಡಬಾರ್ದು. ಅದೇನಾಗುತ್ತೆ ಅಂದರೆ ಈ ಗುಗ್ಗೆನೆಲ್ಲ ವಾಪಸ್ಸು ತೊಗೊಂಡೋಗ್ಬಿಟ್ಟು ಒಳಗಡೆನೆ ಹಾಕ್ಬಿಡ್ತೈತೆ. ಅವಾಗೇನಾಗುತ್ತೆ, ಕಿವಿ ಕಡಿತ ಜಾಸ್ತಿ ಆಗುತ್ತೆ. ನಾವು ಹಾಕೊಂಡು ತಿರ್ವಿ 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 ಏನಾಗುತ್ತೆ, ಫಂಗಲ್ ಇನ್ಫೆಕ್ಷನ್ ಆಗಿಬಿಡುತ್ತೆ. ನನಗೆ ಇವಾಗ ಎರಡನೇ ಸಾರಿ ಕಿವಿದು ಫಂಗಲ್ ಇನ್ಫೆಕ್ಷನ್ ಆಗಿರೋದು. ಮತ್ತು ಏರ್ಬಡ್ಡು ಬಿಟ್ಟು ನಾನು ಜಾಸ್ತಿ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡು ಹಾಕೊಳ್ಳೋದು ಲೆಫ್ಟ್ ಸೈಡ್ ಕಿವಿಗೆ, ಅದು ಪ್ರಾಬ್ಲಮ್. ನಂಗೆ ರೈಟ್ ಸೈಡ್ ಕಿವಿಗೆ ಹಾಕೊಂಡಾಗ ಕೇಳಿಸುತ್ತೆ ಅಂತ ಅನಿಸಲ್ಲ ನನಗೆ. ಹಾಗಾಗಿ ಲೆಫ್ಟ್ ಸೈಡ್ ಕಿವಿದೇನೆ ಜಾಸ್ತಿ ಬ್ಲೂಟೂತ್ನ ಕನೆಕ್ಟ್ ಮಾಡ್ಕೊಂಡು ನಾನು ಮಾತಾಡೋವಂಥದ್ದು. ಬ್ಲೂಟೂತ್ ಕೂಡ ನಮಗೆ ಎಫೆಕ್ಟೇ. ಆ ಅನುಭವನ ನಿಮ್ಮೊಂದಿಗೆ ಹಂಚ್ಕೋತಾ ಇರೋದು. ಯಾಕಂದರೆ ಏರ್ಬಡ್ಸು ಮತ್ತು ಇದು ಎಲ್ಲ ಪ್ರಾಬ್ಲಮೇ ಆಗುತ್ತೆ. ಇಲ್ಲಪ್ಪ ತರಕಾರಿ ಹಾಕ್ತಾಯಿಲ್ಲ ಕಣಪ್ಪ, ತಿನ್ನಪ್ಪ ನೀನು. ಈ ಮಗು ತರಕಾರಿ ಹಾಕ್ಬೇಡ ಅಂತ ಬಡ್ಕೊಳ್ತೈತೆ. ಹೋಗಿ ಇನ್ನೂ ಸ್ವಲ್ಪ ಪಲ್ಯ ಹಾಕಬ್ರು.